Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಪಾಲಕ್ಕು ಮತ್ತು ಮೆಂತ್ಯ ಸೊಪ್ಪು ಎರಡೂ ಸೇರಿಸಿ ಒಂದು ಗ್ರೇವಿ ಮಾಡ್ತಾಯಿದ್ದೀನಿ. ಚಿಕನ್ ಗ್ರೇವಿ ತುಂಬಾ ರುಚಿಯಾಗಿತ್ತು. ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ಹೇಗಿದೆ ಅಂತ ನೋಡೋದ. ಇಲ್ಲಿ ಸ್ಟವ್ ಆನ್ ಮಾಡಿ ಒಂದು ಕಡಾಯಿ ಇಟ್ಟಿದ್ದೀನಿ. ಅದಕ್ಕೆ ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಇದಕ್ಕೆ ಒಂದೇ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೀನಿ ಚಿಕ್ಕ ಚಿಕ್ಕದಾಗಿ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಇದು ಚಿಕನ್ ಫ್ರೈ ಮಾಡೋದಕ್ಕಷ್ಟೇ. ಅದಕ್ಕೆ ಸ್ವಲ್ಪ ಒಂದು ಕೈ ಹಿಡಿಯಷ್ಟು ಮೆಂತ್ಯ ಸೊಪ್ಪು ಸೇರಿಸಿದ್ದೀನಿ. ಮೆಂತ್ಯ ಸೊಪ್ಪು ಹಾಕಿದ್ರೆ ತುಂಬಾ ರುಚಿ ಬರುತ್ತೆ. ಚಿಕನ್ಗಾಗಲಿ ಮಟನ್ಗಾಗಲಿ ಮಸಾಲೆ ಸಾರಿಗಾಗಲಿ ತುಂಬಾ ರುಚಿ ಬರುತ್ತೆ. ನೋಡಿ, ಇಲ್ಲಿ 1 kg ಚಿಕನ್ನ ಕ್ಲೀನಾಗಿ ಚೆನ್ನಾಗಿ ತೊಳೆದಿಟ್ಟಿದ್ದೀನಿ. ಇವಾಗ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಮತ್ತು ಈರುಳ್ಳಿ ಫ್ರೈ ಮಾಡಿದ್ನಲ್ಲ, ಅದಕ್ಕೆ ಚಿಕನ್ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಸ್ವಲ್ಪ ಅದು ಇದು ಸ್ವಲ್ಪ ಕೌಚು ವಾಸನೆ ಇರ್ತದಲ್ವ ಚಿಕನ್ನು, ಸ್ವಲ್ಪ ಸ್ಮೆಲ್ಲೆಲ್ಲ ಹೋಗಲಿ ಅಂತ ಸ್ವಲ್ಪ ಅರಿಶಿನ ಹಾಕಿ ಸ್ವಲ್ಪ ಈ ಥರ ಬಾಡಿಸ್ಕೋಬೇಕು ಈ ಥರ. ಇವಾಗ ರುಚಿಗೆ ತಕ್ಕಷ್ಟು, ಇವಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಬೇಕು. ಇವಾಗ ಇನ್ನೊಂದು ಸ್ಟೌವಲ್ಲಿ ನಾನು ಒಂದು ಕಡಾಯಿ ಇಟ್ಟಿದ್ದೀನಿ. ಅದಕ್ಕೆ ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು 3 ಈರುಳ್ಳಿನ ಉದ್ದ ಉದ್ದ ಕಟ್ ಮಾಡಿ ಫ್ರೈ ಮಾಡ್ಕೊ. ಇದು ಮಸಾಲೆ ಆಡಿಸೋದಕ್ಕೆ, ರುಬ್ಕೊಳ್ಳೋದಕ್ಕೆ ಇದು 3 ಈರುಳ್ಳಿ ಚಿಕ್ಕ ಮೀಡಿಯಮ್ ಸೈಜ್ ಇತ್ತು. ಅದಕ್ಕೆ ಇಲ್ಲಿ ನಾನು ಒಂದು 20 ಮೆಣಸಿನ್ಕಾಯಿ ಅಷ್ಟು ಸೇರಿಸಿದ್ದೀನಿ. 1 kgಗೆ 20 ಹಸಿಮೆಣ್ಸಿನ್ಕಾಯಿ ಸೇರಿಸಿದ್ದೀನಿ. 1 ಇಂಚು ಶುಂಠಿ ಸೇರಿಸಿದ್ದೀನಿ. ಒಂದು ಕೈ ಹಿಡಿಯಷ್ಟು ಮೆಂತ್ಯ ಸೊಪ್ಪು ಸೇರಿಸ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಪಾಲಕ್ಕು 3 ಸೊಪ್ಪನ್ನು ಹಾಕಬೇಕು. ನೋಡಿ, ಒಂದು ಕೈ ಹಿಡಿಯಷ್ಟು ಪಾಲಕ್ ಹಾಕಿದ್ದೀನಿ. ಕಲ್ಲರಂತೂ ತುಂಬಾ ಚೆನ್ನಾಗಿರ್ತದೆ, ತುಂಬಾ ಅಷ್ಟು ರುಚಿಯಾಗಿರ್ತದೆ. ನೀವು ಈ ಥರ ಒಂದು ಸಲ ಮಾಡಿ ನೋಡಿ, ಯಾವ ಥರ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಒಂದು ಕೈ ಹಿಡಿ ಎಲ್ಲ ಒಂದೊಂದು ಕೈ ಹಿಡಿಯಷ್ಟೇ ನಾನು ಹಾಕಿರೋದು. ಪುದೀನ, ಕೊತ್ತಂಬರಿ, ಪಾಲಕ್ಕು ಅದನ್ನು ಹಾಕಿದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ ಬುಡ್ಸು ಹಾಕಿದ್ದೀನಿ. ಇದಕ್ಕೆ ನಾನು ಪೆಪ್ಪರ್ ಹಾಕಬೇಕಾಯ್ತು, ಪೆಪ್ಪರ್ ಖಾಲಿಯಾಗಿತ್ತು. ಅದಕ್ಕೆ ಒಂದೇ ಒಂದು ಸ್ಪೂನು ಪೆಪ್ಪರ್ ಪುಡಿ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಈ ಮಸಾಲೆ ಏನಕ್ಕೆ ಉಪ್ಪು ಹಾಕ್ತೀನಿ, ಈ ಮಸಾಲೆಗೆ ಮಾತ್ರ ನಾನು ಉಪ್ಪು ಸೇರಿಸ್ತಾ ಇದ್ದೀನಿ. ಮಸಾಲೆ ಕಲರ್ ಚೇಂಜ್ ಆಗಬಾರ್ದು ಅಂತ ಒಂದು ಕೈ ಹಿಡಿಯಷ್ಟು ಹುರ್ಗಡ್ಲೆ ಹಾಕೋತಾ ಇದ್ದೀನಿ. ಒಂದೇ ಒಂದು ಸ್ಪೂನು ಗಸಗಸೆ ಅಷ್ಟೇ ಹಾಕ್ತಾಯಿರೋದು. ಗ್ರೀನ್ ಮಸಾಲ ಮಾಡ್ತಾಯಿರೋದು ನಾನು ಚಿಕನ. ತುಂಬಾ ಚೆನ್ನಾಗಿತ್ತು, ಅಷ್ಟು ಚೆನ್ನಾಗಿತ್ತು. ಚಪಾತಿಗೆ ಪೂರಿಗಂತೂ ತುಂಬಾ ಚೆನ್ನಾಗಿರ್ತದೆ. ಅನ್ನಕ್ಕೂ ತುಂಬಾ ಚೆನ್ನಾಗಿರ್ತದೆ. ಮುದ್ದೆಗೆ ಅನ್ನಕ್ಕೆ ತುಂಬಾ ಚೆನ್ನಾಗಿರ್ತದೆ. ನೋಡಿ, ಅದನ್ನು ಫ್ರೈ ಮಾಡಿಟ್ಟಿದ್ದೀನಿ. ಇದಕ್ಕೆ ನಾನು ತೆಂಗಿನಕಾಯಿ ಸೇರಿಸ್ತಾ ಇಲ್ಲ, ಬರೀ ಇಷ್ಟೇ ನನ್ನ ಮಸಾಲೆ. ನೋಡಿ, ಇವಾಗ ಇದು ಸ್ವಲ್ಪ ನೀರು ಬಿಡ್ತಾಯಿದೆ ನೋಡಿ ಚಿಕನ್ನು. ನಾನು ಫಸ್ಟ್ ಮುಚ್ಚಿಟ್ಟಿದ್ನಲ್ಲ, ಸ್ವಲ್ಪ ನೀರು ಬಿಡ್ತಾಯಿದೆ.
ಪೀಸು ದಪ್ಪ ದಪ್ಪ ಹೊಡೆಸ್ಬಿಟ್ಟವ್ರೆ. ಸ್ವಲ್ಪ ನೀರು ಸ್ವಲ್ಪ ಕಡಿಮೆ ಆಗಬೇಕಷ್ಟೇ. ಇದು ಉಪ್ಪು ಸೇರಿಸಿದ್ದೀನಿ, ಅದು ವೀಡಿಯೋ ಮಿಸ್ ಆಗಿದೆ ನೋಡಿ. ಇದು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ, ಸ್ವಲ್ಪ ತಣ್ಣಗಾಗಬೇಕಿದು. ಇವಾಗ ಅದನ್ನ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ತಣ್ಣಗಾದ ತಕ್ಷಣ ಗ್ರೈಂಡ್ ಮಾಡಿ ಇಟ್ಟಿದ್ದೀನಿ ನೋಡಿ. ಇನ್ನು ಸ್ವಲ್ಪ ನೀರಿದೆ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀರು ಸ್ವಲ್ಪ ಕಡಿಮೆ ಆಗಬೇಕಷ್ಟೇ. ಚಿಕನಲ್ಲಿ ಮುಚ್ಚಿಟ್ಬಿಟ್ರೆ ಮುಕ್ಕಾಲು ಭಾಗ ಅದೇ ಬೆಂದೋಗುತ್ತೆ ಆ ನೀರಲ್ಲಿ. ಬೇರೆ ನೀರು ಯಾವುದು ನೀರು ಸೇರಿಸ್ತಾ ಇಲ್ಲ ನಾನು. ಇವಾಗ ನಾನು ಮಸಾಲೆ ರುಬ್ಬಿಟ್ಟಿದ್ನಲ್ಲ, ಇವಾಗ ಅದನ್ನು ಸೇರಿಸಿದ್ದೀನಿ. ಇದನ್ನು ಮಸಾಲೆ ಎಲ್ಲ ಚಿಕನ್ಗೆ ಚೆನ್ನಾಗಿ ಫ್ರೈ, ಚೆನ್ನಾಗಿ ಮಿಕ್ಸ್ ಆಗೋ ಥರ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋದ. ನೋಡಿ ಕಲ್ಲರ್ ಯಾವ ಥರ ಬರ್ತಾಯಿದೆ. ಒಂದು ಸ್ವಲ್ಪನೂ ಕಲ್ಲರ್ ಚೇಂಜ್ ಆಗಲ್ಲ, ಯಾಕೆಂದರೆ ನಾನು ಮಸಾಲೆಗೆ ಉಪ್ಪು ಹಾಕ್ಕೊಂಡಿದ್ದೀನಲ್ಲ, ಕಲ್ಲರ್ ಚೇಂಜ್ ಆಗಲ್ಲ ಇದು. ನೋಡಿ ಇವಾಗ ನಾನು ಮಿಕ್ಸಿ ರುಬ್ಬಿಟ್ಟಿದ್ನಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕೋತಾ, ಜಾಸ್ತಿ ನೀರು ಹಾಕೋಕ್ಕೆ ಹೋಗ್ಬಾರ್ದು. ಸ್ವಲ್ಪ ಅದಕ್ಕೂ ಚಿಕನ್ ಬೇಯೋ ತನಕ ಹಾಕಿದ್ರೆ ಸಾಕು. ಜಾಸ್ತಿ ನೀರು ಹಾಕಿದ್ರೆ ಸಾರು ಥರ ಆಗೋಗ್ತದೆ. ಸಾರು ಥರ ಮಾಡಬಾರ್ದು ಇದನ್ನು. ಸ್ವಲ್ಪ ಗ್ರೇವಿ ಮಾಡ್ಕೋಬೇಕು. ಸ್ವಲ್ಪ ಗಟ್ಟಿಯಾಗಿರಬೇಕು ಗ್ರೇವಿ, ಆವಾಗಲೇ ಟೇಸ್ಟ್ ಸಿಗೋದು. ಇದನ್ನು ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ತುಂಬ ಈಸಿಯಿಂದ ಮಾಡ್ಕೋಬೋದು ಮನೇಲೇ, ತುಂಬಾ ಈಸಿಯಿಂದ. ಹೋಟ್ಲಲ್ಲಿ ತಂದು ತಿನ್ನೋದು ಬದಲು ಈ ಥರ ಮನೇಲೇ ಈಸಿಯಿಂದ ಮಾಡ್ಕೋಬೋದು. ಗ್ರೇವಿ ಅಂತೂ ತುಂಬಾ ಚೆನ್ನಾಗಿರ್ತದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿರ್ತದೆ ಅಂತ, ತುಂಬಾ ಚೆನ್ನಾಗಿರ್ತದೆ. ಈ ಲಾಸ್ಟ್ ನಾನು ಟೊಮೊಟೊ ಸೇರಿಸಿಲ್ಲ, ಅದಕ್ಕೋಸ್ಕರ ಈ ಮುಚ್ಚಳದಲ್ಲಿ 2 ಮುಚ್ಚಳ ಅಷ್ಟು ನಿಂಬೆಹಣ್ಣಿನ ರಸ ಸೇರಿಸ್ತಾ ಇದ್ದೀನಿ. ಲೈಮ್ ಜ್ಯೂಸ್ ಇದು ಹಾಕಿದ್ದು ನಾನು. ಟೊಮೊಟೊ ಆಗಲಿ ತೆಂಗಿನಕಾಯಿ ಆಗಲಿ ಯಾವುದೂ ಸೇರಿಸಿಲ್ಲ ನಾನು. ಸಿಂಪಲ್ ರೆಸಿಪಿ ಇದು. ಸಿಂಪಲಾಗಿ ಮಾಡ್ಕೊಂಡ್ರು ಅಷ್ಟೇ ರುಚಿಯಾಗಿರ್ತದೆ. ನೋಡಿ ಒಂದು 5 ನಿಮಿಷ ಮುಚ್ಚಿಟ್ಟಿದೆ. ಗ್ರೇವಿ ಎಲ್ಲ ಕರೆಕ್ಟಾಗಿ ಬೆಂದಿದೆ ನೋಡಿ, ರೆಡಿ ಆಯಿತು. ದಯವಿಟ್ಟು ಹೊಸದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ದಯವಿಟ್ಟು ಪೂರ್ತಿಯಾಗಿ ವೀಡಿಯೋ ನೋಡಿ, ಯಾರು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಆವಾಗಲೇ ನಿಮಗೆ ಅರ್ಥ ಆಗೋದು. ಯಾವುದೇ ವೀಡಿಯೋ ನೋಡಿದ್ರು ನೀವು ಪೂರ್ತಿಯಾಗಿ ವೀಡಿಯೋ ನೋಡಿದ್ರೇ ನಿಮ್ಗೆ ಅರ್ಥ ಆಗೋದು. ನೋಡಿ ರೆಡಿ ಆಯಿತು. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ ಪ್ಲೀಸ್. ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿ ತನಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.